ಟನ್ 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 ಕೇಳಿ ಗಂಟೆ ದನಿ ಶಾಲೆಯು ಕರೆಯುತ್ತಿದೆ ಬನ್ನಿ. ಕ್ಷಣ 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 ಬೆಳಕು ಸಿಕ್ಕರೆ ತಾರೆಯಾಗಿ ಮಿನುಗುತ್ತೀಯೇ ನೀನು.
ಟನ್ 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 ಕೇಳಿ ಗಂಟೆ ದನಿ ಶಾಲೆಯು ಕರೆಯುತ್ತಿದೆ ಬನ್ನಿ. ಕ್ಷಣ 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 ಬೆಳಕು ಸಿಕ್ಕರೆ ತಾರೆಯಾಗಿ ಮಿನುಗುತ್ತೀಯೇ ನೀನು.
जय जय हे भगवती सुर भारती तव चरणौ प्रणमाम्यहम्। जय जय हे भगवती सुर भारती तव चरणौ प्रणमाम्यहम्। नाद ब्रह्ममयी जय वागेश्वरी, नाद ब्रह्ममयी जय वागेश्वरीं शरणं ते माम्यहम्। जय जय हे भगवती सुरभारतीं तव चरणौ प्रणमाम्यहम्। त्वमसि शरण्या त्रिभुवनधन्या, त्वमसि शरण्या त्रिभुवनधन्या, सुरमुखवन्दितचरणा नवरसमधुरा कवितामुखरा मितरुचिरुचिराभरणा। आ जय जय हे भगवती सुरभारतीं तव चरणौ प्रणमाम्यहम्। आशिना भव मानसहंसे, आशिना भव मानसहंसे, कुन्दतुहिन शशिधवळे हरिजनतां कुरु बोधिविकासं, हरिजनतां कुरु बोधिविकासं, स्थितपङ्कजतनु विमले। जय जय हे भगवती सुरभारतीं ತವ ಚರಣೌ ಪ್ರಣಮಾಮ್ಯಹಂ. ಲಲಿತಕಲಾಮಯಿ ಜ್ಞಾನವಿಭಾಮಯಿ ಲಲಿತಕಲಾಮಯಿ ಜ್ಞಾನವಿನಾಭಯೀಂ ವೀಣಾಪುಸ್ತಕಧಾರಿಣೀಂ ಮತಿರಾಸ್ತಾಂ ನೋ ತವ ಪದಕಮಲೆ ವೈಕುಂಠವಿಷಹಾರಿಣಿ ಜಯ ಜಯ ಹೇ ಭಗವತಿ ಸುರಭಾರತೀಂ ತವ ಚರಣೌ ಪ್ರಣಮಾಮ್ಯಹಂ. ನಾದಬ್ರಹ್ಮಮಯಿ ಜಯ ವಾಗೀಶ್ವರಿ ನಾದಬ್ರಹ್ಮಮಯಿ ಜಯ.
ಒಂದೇ ಒಂದೇ. ಇವತ್ತು ನಮ್ಮ ಶಾಲೆಯ ಮೊದಲನೇ ದಿನ, ಶಾಲಾ ಪ್ರಾರಂಭೋತ್ಸವ ದಿನ. ಎಲ್ಲ ಮಹನೀಯರೇ ಹಾಗೂ ಮುದ್ದು ವಿದ್ಯಾರ್ಥಿಗಳೇ, ನಾವು ಹೇಳಿದೇವೆ ಎಲ್ಲ ನಿಮ್ಮ ಪಕ್ಕದಲ್ಲೆಲ್ಲ ಟೀಚರ್ಸ್ ಇದ್ದಾರೆ, ನಮ್ಮ ಟೀಚರ್ಸ್ ಎಲ್ಲ. ಚಳಿ ಇರಲಿ, ಮಳೆ ಬರಲಿ, ಮಂಜು ಸುರಿಯುತ್ತಲಿರಲಿ, ಬಿಸಿಲು ಕುದಿಸುತ್ತಲಿರಲಿ, ಮುಮ್ಮುಖದ ಋತುಮಾನ ಹೇಗೂ ಇರಲಿ, ನಗುತ ಒಲಿವೆವು ನಾವು, ನಗುತ ಒಲಿಸುವೆವು. ವರಕವಿ ಬೇಂದ್ರೆಯವರ ನಾಣ್ಣುಡಿಯಂತೆ ಇಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶಾಲಾ ಪ್ರಾರಂಭೋತ್ಸವ ದಿನಾಚರಣೆಯನ್ನು ನಮ್ಮ ಇಪ್ಪತ್ತಾರನೇ ಸಾಲಿನ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನ ನಮ್ಮ ಶಾಲೆಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗ್ತಾ ಇದ್ದು, ಈ ಒಂದು ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ನಮ್ಮ ಶಾಲೆಯ ಹಲೋ ಹಲೋ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂತಹ ಶ್ರೀ ಮಹೇಶ್ ತುಮಳ್ ಅವರು ವಹಿಸಿಕೊಳ್ಬೇಕಂತ ಅವರೆಲ್ಲ ವಿನಂತಿಸ್ಕೊಳ್ತಾ ಇದ್ದೇನೆ. ಇನ್ನುಳಿದ ಎಲ್ಲ ಗಣ್ಯಮಾನ್ಯರು ಕೂಡ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯಮಾನ್ಯರು ಕೂಡ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ಅಲಂಕರಿಸಬೇಕಂತ ಅವರೆಲ್ಲ ವಿನಂತಿಸ್ಕೊಳ್ತಾ ಇದ್ದೇನೆ. ಹಾಡು ಬರಲಿ ರೆಕ್ಕೆಯೊಡೆದು, ಭಾವ ಬರಲಿ ದೇಹ ಪಡೆದು, ರಾಗ ಬರಲಿ ಶ್ರುತಿಯೊಡೆದು, ದಿವ್ಯವಿರಲಿ ಜೀವನ ಅರಳುತ್ತಿರಲಿ ಜನಮನ ಎಂಬಂತೆ ಕಾರ್ಯಕ್ರಮದ ಮೊದಲಿಗೆ ಈಶಸ್ತವನ ನಮ್ಮ ಶಾಲೆಯ ಹಿರಿಯ ಶಿಕ್ಷಕಿಯವರಾದಂತಹ ಶ್ರೀಮತಿ ಡಿ ಎಸ್ ಹೊದ್ಗಿಮಠ್ ಮೇಡಮ್ ಅವರಿಂದ.
ಪಡಮೊಟ್ಟು ಶ್ರೀ ಗಣೇಶನ ಮನದಲ್ಲಿ ಸ್ಮರಿಸುತ್ತಾ ಜನನಿ ಮತ್ತು ಜನ್ಮಭೂಮಿ ಇವರ ಋಣವನ್ನ ಮನದಾಂತರದಲ್ಲಿ ಸ್ಮರಿಸಿ ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮ ಸುಲಲಿತವಾಗಿ ಹಾಗೂ ಸರಳ ರೀತಿಯಲ್ಲಿ ಸಾಗಲಿ ಅಂತ ಆ ದೇವರಲ್ಲಿ ಒಂದೆರಡು ಪ್ರಾರ್ಥನೆಯ ಮೂಲಕ ಪ್ರಾರ್ಥಿಸ್ತೀನಿ. ಜಯ ಜಯ ಹೇ ಭಗವತಿ ಸುರ ಭಾರತೀಂ ತವ ಚರಣೌ ಪ್ರಣಮಾಮ್ಯಹಂ.
ಜಯ ಜಯ ಹೇ ಭಗವತಿ ಸುರಭಾರತಿ, ತವ ಚರಣೌ ಪ್ರಣಮಾಮ್ಯಹಂ. ನಾದ ಬ್ರಹ್ಮಮಯಿ ಜಯ ವಾಗೇಶ್ವರಿ, ನಾದ ಬ್ರಹ್ಮಮಯಿ ಜಯ ವಾಗೇಶ್ವರಿ, ಶರಣಂ ತೇ ವಾಮ್ಯಹಂ. ಜಯ ಜಯ ಹೇ ಭಗವತಿ ಸುರಭಾರತಿ, ತವ ಚರಣೌ ಪ್ರಣಮಾಮ್ಯಹಂ. ತ್ವಮಸಿ ಶರಣ್ಯಾ ತ್ರಿಭುವನಧನ್ಯಾ, ತ್ವಮಸಿ ಶರಣ್ಯಾ ತ್ರಿಭುವನಧನ್ಯಾ, ಸುರಮುಖವಂದಿತಚರಣಾ ನವರಸಮಧುರಾ ಕವಿತಾಮುಖರಾ ಮಿತರುಚಿರುಚಿರಾಭರಣಾ ವಾಗೇಶ್ವರಿ ನಾದ ಬ್ರಹ್ಮಮಯಿ ಜಯ ವಾಗೇಶ್ವರೀಂ ಶರಣಂ ತೇ ವಾಮ್ಯಹಂ. ಜಯ ಜಯ ಹೇ ಜಯ ಜಯ ಹೇ ಜಯ ಜಯ ಹೇ ಭಗವತಿ ಸುರ ಭಾರತೀಂ ತವ ಚರಣೌ ಪ್ರಣಮಾಮ್ಯಹಂ. Thank you.
ಮಾಡಿದಂತಹ ನಮ್ಮ ಶಾಲೆಯ ಹಿರಿಯ ಶಿಕ್ಷಕಿಯವರಾದಂತಹ ಶ್ರೀಮತಿ ಡಿ ಎಸ್ ಹೊತ್ಗಿಮಠ್ ಮೇಡಮ್ ಅವರಿಗೆ ಧನ್ಯವಾದಗಳು. ಹುಸಿ ನಗುತ ಬಂದೇವ ನಸು ನಗುತ ಬಾಳೋಣ, ಹುಸಿ ನಗುತ ಬಂದೇವ ನಸು ನಗುತ ಬಾಳೋಣ, ತುಸು ನಗುತ ಕೆರಳೋಣ, ತುಸು ನಗುತ ತೆರಳೋಣ, ಬಡನೂರು ವರ್ಷಾನ ಹರುಷಾದಿ ಕಳೆಯೋಣ, ಯಾಕಾರ ಕೆರಳೋಣ ಎಂಬಂತೆ ವೇದಿಕೆ ಮೇಲಿನ ಎಲ್ಲ ಗಣ್ಯಮಾನ್ಯರನ್ನ ಸ್ವಾಗತ ಕೋರಲು ಬರ್ತಾ ಇದ್ದಾರೆ ನಮ್ಮ ಶಾಲೆಯ ನೆಚ್ಚಿನ ಪ್ರಧಾನ ಗುರುಗಳಾದಂತಹ ಶ್ರೀ ಎಸ್ ಬಿ ಪಾಟೀಲ್ ಸರ್ ಅವರು.
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶಾಲಾ ಪ್ರಾರಂಭೋತ್ಸವ ಹಾಗೂ ಸರ್ಕಾರದಿಂದ ಉಚಿತವಾಗಿ ಕೊಟ್ಟಂತಹ ಪಠ್ಯಪುಸ್ತಕಗಳು ಹಾಗೂ ಸಮವಸ್ತ್ರಗಳ ವಿತರಣೆ ಸಮಾರಂಭ. ಈ ಸಮಾರಂಭವನ್ನು ಸಮಾರಂಭದ ಅಧ್ಯಕ್ಷ ಸ್ಥಾನವನ್ನು ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂಥ ಶ್ರೀ ಮಹೇಶ್ ಕುಂಬಾರ್ ಇವರನ್ನು ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ. ಕೋರಬೇಕಂತ ಕೇಳಿಕೊಳ್ಳುತ್ತೇನೆ. ಈ ಶಾಲೆಯ ಮಾರ್ಗದರ್ಶಕರು, ಹಿತೈಷಿಗಳು ಆದಂಥ ಶ್ರೀ ಸತೀಶ್ ಪಾಟೀಲ್ ಇವರನ್ನು ಸಹಿತ ಸ್ವಾಗತ ಕೋರುತ್ತಾ ಇವರಿಗೆ ಪುಷ್ಪ ನೀಡಿ ಸ್ವಾಗತವನ್ನು ಮಾಡಬೇಕಂತ ಕೇಳಿಕೊಳ್ಳುತ್ತೇನೆ.
ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯ ಬಿ ಆರ್ ಪಿ ಆದಂತ ಶ್ರೀಮತಿ ಶಿಂದೆ ಮೇಡಮ್ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರನ್ನು ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರುತ್ತೇನೆ. ಹಿರಿಯ ಶಿಕ್ಷಕರಾದಂತ ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾದ ಶ್ರೀ I B Ghattar sir ಇವರನ್ನು ಸಹಿತ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುತ್ತೇನೆ. ಸದಸ್ಯರಾದಂತಹ ಶ್ರೀ ವಿನಾಯಕ್ ಡವಳಿ ಇವರನ್ನ ಸದಸ್ಯರಾಗಿ ಆಯ್ಕೆಯಾದಂತ ಸರ್ವರಿಗೂ ಸ್ವಾಗತ ಕೋರುತ್ತಾ ಅವರಿಗೆ ಹೂವು ಪುಷ್ಪವನ್ನು ನೀಡಿ ಸ್ವಾಗತ. ಈ ಒಂದು ಮಕ್ಕಳ ತಂದೆ ತಾಯಿಯಂದಿರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರನ್ನು ಸಹಿತ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ. ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ಸ್ವಾಗತ ಕೋರುತ್ತಾ ಈ ನನ್ನ ಸ್ವಾಗತ ಭಾಷಣವನ್ನ.
ಎಲ್ಲರನ್ನ ಸ್ವಾಗತಿಸಿದಂತಹ ನಮ್ಮ ಶಾಲೆಯ ನೆಚ್ಚಿನ ಪ್ರಧಾನ ಗುರುಗಳಾದಂತಹ ಶ್ರೀ ಎಸ್ ಬಿ ಪಾಟೀಲ್ ಸರ್ ಅವರಿಗೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸುತ್ತಾ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತವನ್ನ ನಾನು ಕೋರ್ತಾ ಇದ್ದೇನೆ. ಶ್ರೀ ಪ್ರಭು ವಲ್ಯಾಪುರ್ ಸರ್ ಅವರು ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ಬೇಕಂತ ವಿನಂತಿ. ಮುಗಿಲ ಮೇಲಿಂದಿಲ್ಲಿಗೆ ತಂದು ಗಂಧ ಯಾರಿರಿಸಿರುವರು, ಮುಗಿಲ ಮೇಲಿಂದಿಲ್ಲಿಗೆ ತಂದು ಎಲೆಗಳ ಮೇಲೆ ಅಮೃತದ ಬಿಂದು ಕಂಡವು ಈಗ ಹೂಗಳ ಮೇಲೆ ಅಮೃತದ ಬಿಂದು ಎಂಬಂತೆ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಸರಸ್ವತಿ ದೇವಿಗೆ ಫೋಟೋ ಪೂಜೆ ಮಾಡುವುದರ ಮೂಲಕ ಎಲ್ಲ ಗಣ್ಯಮಾನ್ಯರು ಈ ಒಂದು ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ಬೇಕಂತ ಅವರನ್ನ ವಿನಂತಿಸ್ಕೊಳ್ತಾರೆ.
ಒಂದೇ ಹಾಗೂ ಸಮವಸ್ತ್ರ ವಿತರಣೆ ಮಾಡಿದ ಎಲ್ಲ ಗಣ್ಯಮಾನ್ಯರಿಗೆ ಧನ್ಯವಾದಗಳು. ನೋಡ್ರಿ, ಇನ್ನುಳಿದಂತ ಎಲ್ಲಾ ಪಠ್ಯ ಪುಸ್ತಕಗಳು ಹಾಗೂ ಸಮವಸ್ತ್ರವನ್ನ ಇವತ್ತಿನ ದಿವಸನೇ ಬಂದಂತ ಎಲ್ಲಾ ವಿದ್ಯಾರ್ಥಿಗಳಿಗೆ ನಾವು ನಿಮ್ ನಿಮ್ ಕ್ಲಾಸ್ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ, ವಿತರಣೆಯನ್ನು ಮಾಡ್ತೀವಿ ಇವತ್ತನೇ. ಹೃದಯದ ಮಾತು ಹೃದಯಕ್ಕೆ ಬಿಚ್ಚಿ, ಇದ್ದ ದೇವರಿಗೆ ದೀಪ ಹಚ್ಚಿ, ಕಣ್ಣು ಹಿಡಿಯೋಣ ಕಣ್ಣು ಮುಚ್ಚಿ ಜೀವದ ಒಳಕಿಲ್ಲ ಎಂಬಂತೆ.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.